ಏನು ಕುಡ್ಗೋಲೆಲ್ಲ ಹಿಂಗೆ ಇಟ್ಟು ಹರಿವಿ ಹೋಗಿಬಿಟ್ಟೈತೆ. ಏನು ಬಾಳೆ ಮಾಡ್ತೈತಿ ಯವ್ವ? ಚಂದ ಬಾಳೆ ಮಾಡೋದು ಕಲ್ಸೇ ಇಲ್ಲ ಅವ್ರ ತಂದೆ ತಾಯಿ. ಇದನ್ನು ಕಲ್ಸ್ಯಾವ ಇವಕ್ಕೆ. ಹರಿವೈತೆ ಮನೆ ಕಸ ಓಟು. ಇಂಥ ಬಾಳೆ ಮಾಡೋದು ಎಲ್ಲಿ ನೋಡಿ ಇರ್ತಾವೆ ಎಲ್ಲ ಅಷ್ಟು ಮನ್ಯಾಗ ಹರಿವಿ ಮಟ್ಟಿ ಮನೆ ಅನ್ನಂಗಿಲ್ಲ, ಒಂದು ಮಾರನಂಗಿಲ್ಲ. ಏನು ಯಾರು ಹೇಳೋರಲ್ಲ ಕೇಳೋರಲ್ಲ. ಗಂಡಂದು ಹೆದರ್ಕಿಲ್ಲ, ಮಕ್ಕಳದ್ದು ಹೆದರ್ಕಿಲ್ಲ, ಮಾವಂದು ಹೆದರ್ಕಿಲ್ಲ, ನಿಂತು ಬಿಟ್ಟೈತಿ ತಯಾರಾಗಿ.
ಶಾಂತಮ್ಮ,
ಬರ್ರಿ ಬರ್ರಿ ಕುಂತನ್ ಬರ್ರಿ.
ಶಾಂತಮ್ಮ, ಏನ್ ಮಾಡಾಕುಂತಿ ಯವ್ವ?
ಮತ್ತು ಹರಿ ಯವ್ವ, ಹರಿ ಅದು ಇಟ್ಟು ಹೋಗೈತೆ ಯವ್ವ, ಎಲ್ಲಿ ಹೋಗೈತೆನ?
ಕುಡ್ಗೋಲ್ ಯಾರು ಇಟ್ರ ಯವ್ವ ಇದನ್ನ ಇಲ್ಲಿ ಕಾಲಾಗ?
ಯವ್ವ, ಹುಡುಗರು ಕೂಡಿ ಹಿಂಗೆಲ್ಲ ಕುಡ್ಗೋಲ್ ಇಟ್ಟು ಏನಾರ ಮಾಡೋರ್ವ ಇವರು.
ಹ್ಮ್
ಹುಡುಗರು ಕಾಲಿಗೆ ನಡ್ಲಿ ಬಿಡ್ಲಿ, ಅದನ್ನ ಚಂದ ಮ್ಯಾಗಾರ ಇಟ್ಟು ಹೋಗ್ಬೇಕ ಹೋಗೋದು.
ಹ್ಞೂ.
ಯಾರು ಹೇಳ್ಬೇಕ್ರಿ ಗಿರ್ಜಕ್ಕರ ಅದಕ್ಕೆ ತಾನ?
ಖರೇನವ ಯವ್ವ, ಅವ್ರು ತಿಳ್ಕೊಬೇಕು ಅಲ್ಲ.
ಹ್ಞೂ
ಸಣ್ಣ ಹುಡ್ರದಾವ ಬೇ, ಕೈ ಕಾಲು ಏನಾರ ಮಾಡ್ಕೊಂಡು ಅಂದ್ರ ಇಡ ಜಾಗದಾಗ ಇಡ್ಬೇಕು. ಹಾಂ ಯವ್ವ, ಹಂಗ ನೋಡು.
ನಾ ಏನು ಹೇಳಂಗಿಲ್ವ, ಹುರ್ರ್ ಅಂತ ಬರ್ತೈತಿವ ನನಗೆ. ನಾವು ಅದಕ್ಕೆ ಯಾಕೆ ಹೇಳಕ್ಕೆ ಹೋಗೋಣ, ನೋಡ್ತೇವೆ ಕಣ್ಣೇರಿ.
ಹ್ಞೂ.
ಯಮ್ಮ, ನೀನು ಏನು ನಕ್ಕೋಬೇಡ ಶಾಂತಮ್ಮ. ಈಗ್ಲವ್ರು ಎಲ್ಲ ಭಾಳ ಇದು ಅದಾರ. ಎದಕ್ ಬೇಕು ನಿನಗ? ಒಂದ್ ರೊಟ್ಟಿ ಕೊಟ್ರೆ ಸಾಕಾಗೈತಿ.
ಹೌದೌದವ್ವ.
ಏನಾರ ಅಂದ್ರ ಅದು ರೊಟ್ಟಿನ ಕಾಣಂಗಿಲ್ಲ ಈಗ ಕಾಲದಾಗ.
ಹ್ಞೂ.
ಕೊಟ್ರೆ ಕೊಡಲಿ, ಬಿಟ್ರೆ ಬಿಡಲಿ, ನಿಮ್ಮಂಥವ್ರು ಅದಿರೆಲ್ಲ ಇಸ್ಕೊಂಡು ಒಂದು ರೊಟ್ಟಿ ತಿಂದಾನೆ. ಅದು ಯಾರು ಹೆದರ್ತೈತಿ? ತಂದೆ ತಾಯಿನ ಅದು ಕಲಿಸಿ ಕಳಿಸಿಲ್ಲ.
ಹೌದು ಬಿಡ ಯವ್ವ, ಭಾಳ ಎಟ್ಟೈತಿ ಹೆಣ್ಣು, ಘನ ಎಟ್ಟೈತಿ.
ಹ್ಞೂ
ಇಲ್ಲೋಡ, ತವ್ರ ಮನೆಗೆ ಹೋದ್ರ ಎರಡು ಎರಡು ತಿಂಗಳು ಹೋಗ್ಕಾರ ಬೇ.
ಹ್ಮ್
ಹಾಂ, ಸೂಟಿ ಮುಗಿಯೋ ಮಟನು ಅಲ್ಲೇ ಇರಕಿಕ್ಕಿ. ಪಾಪ ಮುದುಕಿ ಹೊಟ್ಟಿದ ಹೆಂಗೆ ಬೇ?
ಹ್ಮ್ ಹೌದುವ ಯವ್ವ, ಏನು ಮಾಡಾಕ ಬರಂಗಿಲ್ಲ ಯವ್ವ ಶಾಂತಮ್ಮ.
ಗಂಡಂದರ ಬೇಡ ಸಗುರ. ಹಾಂ. ಹ್ಞೂ.
ಈಗಲೋರು ಮಕ್ಕಳು ಬಿಟ್ಟು ಹೊಕ್ಕಾರ, ಮತ್ ಮಕ್ಕಳು ನೀನು ಜೋಪಾನ ಮಾಡ್ಬೇಕು.
ಖರೇನವ್ವ.
ಅದೆಲ್ಲ ಎದಕ್ ಬೇಕಾಗೈತಿ ಯವ್ವ? ಯವ್ವ, ನೀನವ ಅಂದ್ ಅವ್ರಿಗೊಂದು ರೊಟ್ಟಿ ತಿಂದು ಸುಮ್ಮನೆ ಕುಂದ್ರ ಸುಖ ಐತೆ ಯವ್ವ ಶಾಂತಮ್ಮ.
ಇನ್ನ ಮುದುಕಿದ್ದಾಗ ಅಷ್ಟು ಒಗಾತಿರ್ತೈತಿ ಗಿರ್ಜಕ್ಕ ಮನಿ.
ಹ್ಮ್
ಆ ಹುಡುಗಿ ಆಕಿ ಸೊಸೆ ಇದ್ದಾಗ ಯವ್ವ ಕುಂದ್ರಂಗಿಲ್ಲ ನೋಡಿ ನೆಲದ ಮೇಲೆ. ಹ್ಞೂ.
ಹ್ಮ್
ನೋಡಂಗಿರಂಗಿಲ್ಲ ಯವ್ವ. ನಾನು ನೋಡ್ಲಾರ ಕಸ ಹೊಡಿತೀನಿ, ಅಷ್ಟು ಬೆಳಗ್ತಿರ್ತೀನಿ, ಎಲ್ಲ ಮಾಡ್ತಿರ್ತೀನಿ.
ಹ್ಞೂ. ಹ್ಞೂ.
ಮಾಡಿದ್ರು ಬಾರ್ಬೇ ಒಂದು ರೊಟ್ಟಿ ತಿನ್ನು ಅನ್ನಂಗಿಲ್ಲ.
ಮಾಡ್ತೈತವ. ಅನ್ನಂಗಿಲ್ಲ.
ಹ್ಞೂ ಆ ಒಂದು ಒಡ್ನೆ ಇದನ್ನ ಹಾಕ್ಯಂತೈತಿ, ಹೋಗ್ಬಿಡ್ತೈತಿ.
ಏನ್ ಮಾಡಾಕ್ ಬರೋದಿಲ್ಲ ಯವ್ವ.
ಹ್ಞೂ.
ಒಂದು ಮೈ ಅನ್ನಂಗಿಲ್ಲ, ಒಂದು ಮೊಸರು ಅನ್ನಂಗಿಲ್ಲ. ಹಂಗೆ ಅದು ದೇವ್ನ ಹಿಡಿತೇವೆ.
ಹ್ಞೂ.
ಅವು ಸೀರೆ ಚಂದ ಮೈ ತುಂಬ ಸೀರೆ ಉಟ್ಕೊಂಡು ಹೋದ್ರೆ ಒಂದು ಚಂದರ ಆದಿತ್ತವ.
ಹ್ಞೂ. ಹೌದು, ಏನು ಚಂದ ಬಿಡ ಯವ್ವ. ಚೂಡಿದಾರ್ ಹಾಕೊಂತಾವ ಕಪ್ಲಿ ಹಂಗೆ ಎದಕ್ಕೆ ಯವ್ವ ಅದು? ಚಂದಾಗಿ ಲಕ್ಷಣವಾಗಿ ಸೀರೆ ಉಟ್ಕೋಬೇಕವ್ವ. ಏನೈತಿ?
ಹ್ಮ್ ಹ್ಮ್
ಹ್ಞೂ ಕುಂದ್ರ ಬರ್ರವ್ವ. ಒಂದೆರಡು ನೀರು ಕಾಸಿನ ಕಟ್ಟಿಗೆ ಇಟ್ಟೇನಿ ಒಲಿ ಮ್ಯಾಗ, ಅವು ಓಟ್ ಹೊರಗೆ ಬರ್ತೈತಿ.
ಹ್ಞೂ.
ಹೋಗ್ಕ ನೀವು ಹರಿ ಹೋಗೈತಿ, ಮೈ ನೀರು ಇಲ್ದಂಗೆ ತಂದ.
ಕುಂತಿತ್ತಲ್ಲ ಒಳಗೆ ಎದ್ದು ಹೋತು. ಏನು ಜಗಳ ತೆಗಿತಾನ. ನಿನ್ನೆ ಹುಬ್ಬಳ್ಳಿ ಸೇಲಿತ್ವ.
ಹ್ಞೂ
ಹುಬ್ಬಳ್ಳಿಗೆ ಹೋಗೇನಿ, ಒಂದು 10 ಸೀರೆ ತೊಗೊಂಬಂದಾನಿ.
ಹ್ಞೂ ಹ್ಞೂ
ಎಷ್ಟು ಮಾತಾಡ್ಬೇಕಾಕಿ ನನಗೆ, ಅಷ್ಟು ಮಾತಾಡಿ ಕಟ್ಕೊಂಡು ನೋಡು.
ನೋಡು.
ಒಂದು ಎರಡು ಯಾರು ತರ್ಲಾರ್ದಂತ ಅಂದ್ಬಿಟ್ಟಿದ್ದನ್ನ.
ಹ್ಞೂ
ನೋಡು, ಅಷ್ಟು ಮಾತಾಡಿದ್ಲು, ಅಷ್ಟು ಸುಮ್ಮನಿರುವಲ್ಲು.
ಹ್ಞೂ ಅಯ್ಯ, ಮತ್ತು ಸೀರೆ ಬೇಡನ ಉಡಾಕ?
ಹ್ಞೂ
ಹಾಂ, ಮತ್ತೆ ಹಾಂ,
ಏನಾತ್ ಬಿಡ ಯವ್ವ ತಂದ್ರ. ಈಗ ಸೇಲ್ ಐತಂತೇಳಿ ಹೋಗಿದಿ. ಇಲ್ಲೇ ನೀ ಏನು ಹೋಗಕಿನ ಏನು ಒಂದ್ ಎಂಟು ಸೀರೆ ತಂದ್ರ ಏನು ಕತಿ? ಸಸ್ತಾ ಸಿಗ್ತಾವಂತೆ ತರಾಕ್ ಹೋಗಿದ್ದಿ.
ಹ್ಞೂ, ಅಷ್ಟು ಮಾತಾಡಿದ್ಲು ನನಗೆ.
ಇವು ಅತ್ತಿಗಳಿಗೆ ಏನಾರ ಅನ್ವ, ಸ್ವಸ್ತ್ಯಾರ ಒಟ್ಟು ಚಂದ ಇರಬಾರ್ದು ನೋಡು.
ಹ್ಞೂ ಕಮ್ಮ
ಹ್ಮ್.
ಉಡಬಾರ್ದು, ತಿನ್ನಬಾರ್ದು, ಕೊಡಬಾರ್ದು. ಏನಕ್ಕತನವ ಅವ್ರು ಹೊಟ್ಟೆ ಖಾರ ಕಲಸ್ತತೆ ಏನ.
ನೋಡುವ ಯವ್ವ.
ಹ್ಞೂ
ಅಲ್ಲ, ಯಾರು ತರ್ಲಾರ್ದು ತಂದಿದ್ದನ್ನು ಮಂದಿ ಮನ್ಯಾಗ ಅತ್ಯಾರ ಹಿಂಗ ಮಾಡ್ತಿದ್ದಾರನು, ಹಂಗ ಮಾಡ್ತತೆ.
ಅದ ಅಂತ.
ನಾನು ನೋಡಿದ್ರ ಮುದುಕಿ ನಾ ಏನು ಅಂದಿರಂಗಿಲ್ಲ.
ಯವ್ವ ಪಾರಕ್ಕ, ನಮ್ಮ ಮನೆ ನಮ್ಮ ಅತ್ತಿದ ಅದ ಸಡಗರನ.
ಹ್ಞೂ ಹೇಳಿ ಹೇಳಿ ಸಾಕಾಗೈತಿ ನೋಡ ಲಕ್ಷ್ಮಕ್ಕ ನನಗೆ.
ಹ್ಞೂ ಹ್ಞೂ ಕರೆನ ಯವ್ವ, ಹಂಗೈತಿ.
ಎಷ್ಟಂತ ಹೇಳ್ತೀವ? ಹೇಳಿ ಹೇಳಿ ಸಾಕಾಗೈತಿ.
ಇಲ್ಲಿ ನೋಡ, ಪಿಕ್ಚರ್ ಗಿಚ್ಚರ್ ಮಾಡಾಕತ್ರ ತಂಗಿ, ಒಂದು 10-11 ಪಿಕ್ಚರ್ ಅಕ್ಕ ನೋಡ ಅತ್ಯಾರ.
ಹ್ಞೂ ಅಲ್ವಾ, ಯಾರ ನೈಟಿ ಪೈಟಿ ಏನು?
ಆ ನಮನಿ ತಲೆ ಹಿಡಿಸ್ತತೆ ಯವ್ವ ನಮ್ಮದು ಹೇಳ್ತಾನಿ.
ಹ್ಞೂ
ಇಲ್ಲಡ ಪುಡಿ ಮುಂದೆ ಮಾಡು, ಹಾಲು ಮುಂದೆ ಮಾಡು, ಚಾಕ್. ಏನು ಮನೆ ತುಂಬ ಹಕ್ಕ್ಯಾಗ ಒಂದು 8-10 ಆಕಳ ಎಮ್ಮೆ ಕಟ್ಟ್ಯಾನವ, ಮಾರಾಕ್ ತಂದಿದ್ದ ಹಾಲು ಬೇ ಕಣ್ಣಾಗ ನೀರು ಆವರ.
ಹ್ಞೂ ಅಲ್ಲಿ ಯಾರು ಮಾಡ್ಲಾರ್ದು, ಯಾರು ತಿನ್ಲಾರ್ದು, ಉಡ್ಲಾರ್ದು ಮಾಡ್ತಿದ್ದೀವಿ ನಾವು.
ಹಾಂ,
ಹಂಗೆ ಮಾಡ್ತತಿ ಮುದುಕಿ.
ಹೌದಾ ಯವ್ವ?
ನಾ ಎಷ್ಟು ತಡ್ಕೊಂತಾನಿ ಮತ್ತು ಹುಯ್ ಅಂತ ನನ್ನ ಪುಟಾಗ.
ಕರೇನ ಯವ್ವ.
ನಾ ಹೆಂಗೆ ಇರ್ಬೇಕು ಆಕಿ ಕೈಯಾಗ ಹೇಳು ನೀನು.
ಯವ್ವ, ಹಿರಿಯಾರ ಇರಲಿ ಮಟ ಸುಮ್ಮನ ಇರ್ರಿ ಈಗ
ಬಿಡ ಯವ್ವ. ಹ್ಞೂ
ತಡ್ಕೊಂತಾನೆ ಗಿರ್ಜಕ್ಕ, ಜಗ್ಗು ತಡ್ಕೊಂತಾನಿ.
ಹಿರಿಯ.
ನಮ್ಮ ಮನೆಯವ್ರು ನೋಡಿದ್ರೆ ಏನು ಅನ್ಬೇಡ ಅಂತಾರ, ನಾ ಹೊಳ್ಳಿ ಏನು ಅನ್ನಂಗಿಲ್ಲ ಆಕಿಗೆ. ನಾನು ನೋಡಿದ್ರೆ ಹಂಗೆ ಮಾಡ್ತಾಳ.
ಹೌದು ಯವ್ವ,
ನಾ ಇನ್ನು ಹೆಂಗೆ ಇರ್ಬೇಕು ಆಕಿ ಕೈಯಾಗ ಹೇಳು, ನೀನ ಹೇಳು.
ಹೌದು ಕರೇನವ ಯವ್ವ. ಆದರೂ ಗಟ್ಟಿ ಹುಡುಗಿ ಕನ್ನ ಕಿರಿಕಿರಿ ಐತಿ ಮುದುಕಿ.
ಹ್ಮ್.
ಮಾಡಿದ್ರೆ ಯಾಕೆ ಮಾಡಿ, ಬಿಟ್ರೆ ಯಾಕೆ ಬಿಟ್ಟಿ ಅಂತತಿ.
ಹ್ಞೂ ಹೆಂಗಿದ್ರು ಸ್ಥಿರ ಇಲ್ಲ.
ಹಾಂ, ಮತ್ತೆ
ಮಂದಿದ್ರ ಹೋಗಿ ಹೇಳ್ತಾಳ ಚಾಡಾನ, ಮಂದಿದ್ರ ಹೋಗಿ ಹೇಳೋ ಹರ್ಕತ್ತೇನ್ವಾ ಹೇಳು ನೀನು.
ಹ್ಞೂ ಅಲ್ಲವಾ, ಮನೀದು ಹಿಂಗೆ ಅರ್ಲಿ ಮಾಡ್ತಾರನ ಅತ್ತಿ ಸೊಸ್ತ್ಯಾರಂದ್ರೆ ಎಲ್ಲಾರ ಮನ್ಯಾಗ ಇರವ ಇವತ್ತ.
ಹಾಂ ಹ್ಞೂ ನಾ ಏನು ನಾ ಮಾಡಬಾರ್ದು ಏನ್ರ ಮಾಡಿದ್ದಾನೆ ಓಣ್ಯಾಗ ನಾನು ನೋಡ್ತಾನ, ಎಲ್ಲ ಅತ್ಯಾರ ನೋಡ್ತಾನೆ.
ಹ್ಞೂ
ಇದ್ರಂಥವ್ರು ನಾ ಎಲ್ಲಿ ನೋಡಿರಂಗಿಲ್ಲ. ಮತ್ತು ಹೋಲ್ ಬಿಡು, ನಮ್ಮ ಅತ್ತಿದ ಎದ್ರ ನಮ್ಮ ಮರ್ಯಾದಿನ ಕಮ್ಮಿ ಆಕತಿ ಅಂತ ಎಲ್ಲ ಮುಚ್ಕೊಂತಾನಿ.
ಹ್ಞೂ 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 ಕರೆ.
ಮುಚ್ಕೊಂಡ್ರು ಹಂಗೆ ಮಾಡ್ತಾಳ. ಇನ್ನು ಹೆಂಗೆ ಇರ್ಬೇಕವಾ ಈಕಿ ಕೈಯಾಗ ಹೆಂಗೆ ಇರ್ಬೇಕವಾ? ಗಂಡು ನೋಡಿದ್ರೆ ಕೆಲ್ಸಕ್ಕೆ ಹೋಗಿ ಬಿಡ್ತಾನ, ಆ ಮಾವ ನೋಡಿದ್ರೆ ಹೊರಗೆ ಹೋಗಿ ಬಿಡ್ತಾನ.
ಹ್ಞೂ
ಈಕಿ ನನಗೆ ಒಟ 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 ಹಚ್ಚಿ ಬಿಡ್ತಾಳ
ಹ್ಞೂ
ಯವ್ವ, ನೀನ ಸಮಾಧಾನ ತಗೋರ ಯವ್ವ, ಈಗ್ಲ
ಗಿರ್ಜಕ್ಕ. ನಿಮ್ಮ ಅತ್ತಿನ ಹಿಂಗ ಮಾಡ್ತಾಳ ಹೇಳು.
ಬಿಡ ಯವ್ವ, ಸಮಾಧಾನ ತಗೋ ಅಂತ. ನೀ ನೋಡಿಲ್ಲೇ ಅಂದ್ರ ಹೊಳ್ಳಿ ಅಂದ ಬಿಡ ನೀನ.
ಏನಂತೀವ ಅಂದ್ರ ಹಂಗ ನೈಟಿ ಹಾಕೊಂತಿ ನೈಟಿ ಹಾಕೊಂತಿ ಅಂತಂತಾಳ.
ಹಾ ಯವ್ವ.
ಇನ್ ಕೆಲಸ ಮಾಡೋ ಮುಂದೆ ನೈಟಿ ಹಾಕೊಲಿಕ್ರ ಮತ್ತೆ ಏನ್ ಮಾಡ್ಲಿವ ನಾನು?
ಹ್ಞೂ ಅಯ್ಯ, ಸಣ್ಣಕಿ ಏನು ವಯಸ್ಸಾಗಿ.
ಹ್ಞೂ ನನಗೇನು 40 ವರ್ಷ ಆಗ್ಬಿಟ್ಟ, ತನಗರ ಮುದುವೆಗ್ಯಾಳ.
ಹ್ಞೂ ಮತ್ತೆ ಮತ್ತೆ ಹ್ಞೂ ಹ್ಞೂ ಅಲ್ಲ, ದಿನಾ ಒಂದು ಬಾಂಡು ತೆಗಿತಾವ.
ತಾನ ಅಷ್ಟು ಚೈನಿ ಮಾಡ್ತಾಳ, ಸೀರೆ ಮ್ಯಾಚಿಂಗ್ ಉಡ್ತಾಳ, ಜಂಪರ್ ಹಾಕೊಂತಾಳ. ಇನ್ನು ನಾವು ಹಾಕೊಳೋದು ಬಾಣ ನಮ್ಮ ಮನೆ. ಹ್ಞೂ ಹೊಸ ಹೊಸದು.
ಎಟ್ರ ಇದ್ದಾವ ಸೀರೆ ಈಕಿ ಕಡೆ.
ಹ್ಞೂ ಈಕಿಗೆ ಏನು ಮಂದಿ ಏನ್ರ ಇದು ಹೇಳ್ತಾರ ಏನೈತೆ, ಬರೀ ಹೊಸ ಹೊಸವ ಉಟ್ಕೊಂತಾಳ.
ಹಾಂ ಹ್ಞೂ ಹೌದುವಾ.
ನಾ ಹೆಂಗೆ ಮಾಡ್ಲಿವ ಹಂಗಂದ್ರ? ಹೇಳ ಗಿರ್ಜಕ್ಕ, ನೀನಾರ ನೀ ಹಂಗ ಕುಂದಿರ್ತಿಯಲ್ಲ ಯವ್ವ ಹೇಳ.
ಯವ್ವ, ಏ ಏನು ಹೇಳಂಗಿಲ್ಲ ಯವ್ವ ಈಗ್ಲರ್ಗೆ.
ಹ್ಮ್.
ಬಾ, ಮನ್ಯಾಗ ಹುಡುಗರು ಬಂದಾವ ಸಾಲಿಂತ್ರ, ಹೋಗೋನ್ ಬಾ. ನೀ ಹಂಗಾಕಿ ಹಿರಿಯಾಳು ಹಂಗ ಒಂದ್ ಏನಾರ ಅಂದ್ರು ಅಟ್ಟಿಸ್ಕೊಂಡು ಹೋಗು.
ಕುಂದ್ರ ಇನ್ನೊಂದ್ ಕುಂದ್ರ, ಏನಾತ್ ಕುಂದ್ರ ಏನಾತು? ಹೊಟ್ಟಿ ಬಾಯಿ ಅಂದು
ಅವ್ವ ಬಾರ ಯವ್ವ, ಬಾರ
ಹೊಟ್ಟಿ ಬಾಯಿ ಅಂದು ಹೇಳಬೇಕ.
ಅಯ್ಯ ಪಾಪ.
ಯವ್ವ.